ಹಾಯ್ ಫ್ರೆಂಡ್ಸ್, Umananda ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನಿಮಗೆ ನಿಮಗಿವತ್ತು ಅನಂತನ ಗಂಟು ಆ ರಂಗೋಲಿನ ತೋರಿಸ್ತಾ ಇದ್ದೀನಿ. ಹದಿನೈದರಿಂದ ಹದಿನೈದು ಚುಕ್ಕಿ ಇಟ್ಕೋಬೇಕು. ಆಮೇಲೆ ಮೂಲಿಗೆ ಫಸ್ಟ್ ಈ ಥರ ಸ್ಟಾರ್ಟ್ ಮಾಡಬೇಕು. ಹದಿನೈದರಿಂದ ಹದಿನೈದು ಚುಕ್ಕಿ ಇಟ್ಟಾದಮೇಲೆ ಮಧ್ಯದಲ್ಲಿ ನಾಲ್ಕು ಡಾಟ್ಸ್ ಬಿಟ್ಟು ಮತ್ತೊಂದು ಈ ರೀತಿ ನಕ್ಷತ್ರ ಬಿಡಿಸ್ಕೋಬೇಕು. ಬಿಡಿಸ್ಕೊಂಡು ಇದು ಏಕದಮ್ ಮಧ್ಯದಲ್ಲಿ ಬರುತ್ತೆ. ನಾಲ್ಕು ಡಾಟ್ಸ್ ಬಿಟ್ಟು ಮತ್ತೆ ಈ ರೀತಿ ಬರುತ್ತೆ ನೋಡಿರಿ. ನಾಲ್ಕು ನಾಲ್ಕು ಡಾಟ್ಸ್ ಬಿಟ್ಟು ಒಂದೊಂದು ಡಿಸೈನ್ ಹಾಕ್ಕೋಬೇಕು. ಡಿಸೈನ್ ಹಾಕ್ಕೊಂಡು ಎಳೆ ಎಳೆಯೋದನ್ನು ನಾನು ನಿಮ್ಗೆ ಇಲ್ಲಿ ತೋರಿಸ್ತೀನಿ ಯಾವ ಥರ ಅಂಥೇಳಿ. ಹೀಗೆ ನೋಡಿರಿ, ಹೀಗೆ ಹೀಗೆ ಎಳೆ ಎಳಿತಾ ಹೋಗಬೇಕು. ನಮಗೆ ಕರೆಕ್ಟಲ್ಲ ಡಾಟ್ಸ್ ಸಿಗ್ತದೆ ಅಲ್ಲಿ ಎಳೆ ಎಳಿಲಿಕ್ಕೆ. ಆರು ಐದು ಹೀಗೆಲ್ಲವ ಕರೆಕ್ಟಾಗಿ ಸಿಗ್ತದೆ ನೋಡಿರಿ, ನೀಟಾಗಿ ಬರ್ತದೆ. ಇಲ್ಲಿ ಏನಾಗಿದೆ, ಗಾಳಿ ಜೋರಾಗಿ ಬೀಸ್ತಾ ಇದೆ. ಹಾಗಾಗಿ ನನಗೆ ತಿಳು ಅಂತೂ ಹಾಕೋಕ್ಕಾಗೋದಿಲ್ಲ, ದಪ್ಪ ಹಾಕೋದೆಯ. ದಪ್ಪಗೆ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಗಾಳಿ ಬರ್ತಾ ಇದೆ, ಹಾಗಾಗಿ ಆಮೇಲೆ ಆ ಗಾಳಿ ಬರೋದ್ರಿಂದ ಬೇಗ ಬೇಗ ಮುಗಿಸೋ ಥರ ನಾನು ಹಾಕ್ತಾಯಿದ್ದೀನಿ. ನಿಮಗೆ ಅಕಸ್ಮಾತ್ ನೀಟಾಗಿ ಬೇಕು, ಇನ್ನೊಂದು ಸಲ ತೋರಿಸ್ ಬೇಕು, ನಮಗೆ ಗೊತ್ತಾಗಿಲ್ಲ ಅಂತ ಹೇಳಾದರೆ ಟೈಲ್ಸ್ ಮೇಲೆ ಬೇಕಾದರೆ ಹಾಕಿ ತೋರಿಸ್ತೀನಿ. ಇವಾಗ ಪಾಟಿಕಲ್ ಮೇಲೆ ಹಾಕ್ತಾಯಿದ್ದೀನಿ. ತುಂಬ ಗಾಳಿ ಇದೆ, ಹಾಗಾಗಿ ಬೇಗ ಬೇಗ ಹಾಕ್ತಾಯಿದ್ದೀನಿ. ನೀವು ಇದನ್ನು ನೋಡಿಕೊಂಡು ಕಲ್ತ್ಕೋಬೋದು. ನಾಳೆ ಅನಂತನ ವ್ರತ ಅಂದರೆ ಅನಂತನ ಚತುರ್ದಶಿ ನಾಳೆ. ಈ ರಂಗೋಲಿಯನ್ನು ಹಾಕಿಯೇ ಹಾಕ್ತಾರೆ ನಾಳೆ. ಅನಂತನ ಗಂಟು ಇದ್ರ ಹೆಸರು, ಈ ರಂಗೋಲಿ ಹೆಸರೇಯ. ಅನಂತನ ಚತುರ್ದಶಿಗೆ ಈ ರಂಗೋಲಿಯನ್ನು ಹಾಕ್ತಾರೆ. ವೀಕ್ಷಕರೇ, ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಾನು ನಿಮಗೆ ಒಳ್ಳೊಳ್ಳೆ ರಂಗೋಲಿಯನ್ನು ತೋರಿಸ್ತೀನಿ, ಒಂದಿಷ್ಟು ವಿಡಿಯೋ ಮಾಡಿ ಹಾಕ್ತೀನಿ. ಈಸಿ ಈಸಿ ರಂಗೋಲಿ ತೋರಿಸ್ತೀನಿ, ಇಷ್ಟು ದೊಡ್ಡದಂತಲ್ಲ, ಈಸಿ ಈಸಿ ಹತ್ತು ಡಾಟ್ಸ್ ಒಳಗೆ ಹಾಕುವಂಥ ಈಸಿ ರಂಗೋಲಿ ಒಂದಿಷ್ಟು ತೋರಿಸ್ತೀನಿ. ನಾನಿಲ್ಲಿ ಒಳಗಡೆ ಸ್ವಸ್ತಿಕ್ ಹಾಕಿದ್ದೀನಿ. ನೀವು ಅದನ್ನು ಏನು ಬೇಕಾ ಹೆಂಗೆ ಬೇಕಾದ್ರೂ ಹಾಕ್ಕೋಬೋದು. ಇಲ್ಲಿ ನಾಲ್ಕು ಡಾಟ್ ಸಿಗುತ್ತೆ ಒಳಗೆ. ಆಮೇಲೆ ಕಲರ್ ತುಂಬ್ಕೋಬೋದು ಇದಕ್ಕೆ. ನಾನು ಹೇಳಿದ್ನಲ್ಲ, ಗಾಳಿ ಇರೋದ್ರಿಂದ ಕಲರ್ ತುಂಬಿಲ್ಲ, ಸುಮ್ಮನೆ ಅರಿಶಿನ ಕುಂಕುಮ ಹಾಕಿದ್ದೇನೆ. ಇನ್ನೊಂದೇನೆಂದರೆ, ನಾವು ಯಾವುದೇ ರಂಗೋಲಿ ಹಾಕಲಿ ಲಾಸ್ಟ್ ಅರಿಶಿನ ಕುಂಕುಮ ಹಾಕಲೇಬೇಕು, ಅಂದರೆ ಸಂಪೂರ್ಣ ರಂಗೋಲಿದು.